ಸುಬ್ರಹ್ಮಣ್ಯದಲ್ಲಿ ಬಿ.ಯಂ.ಯಸ್ ಆಟೋ ಚಾಲಕರ ಮಾಲಕರ ಸಂಘದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷ ಪ್ರಯುಕ್ತವಾಗಿ ಕುಕ್ಕೆಶ್ರೀ ಆಟೋ ಚಾಲಕ ಮಾಲಕ ಸಂಘ, ಬಿ.ಯಂ.ಯಸ್ ಆಟೋ ಚಾಲಕ ಮಾಲಕ ಸಂಘ ಹಾಗೂ ಕುಕ್ಕೆಶ್ರೀ ಟ್ಯಾಕ್ಸಿ ಚಾಲಕ ಮಾಲಕ ಸಂಘಗಳ ಸೌಹಾರ್ದ ತ್ರಿಕೋನ ಕ್ರಿಕೆಟ್ ಪಂದ್ಯಾಟ ಇಂದು ಕುಮಾರಧಾರ ಜೂನಿಯರ್ ಕಾಲೇಜು ಮೈದಾನದಲ್ಲಿ ನಡೆಯಿತು. ಈ ಕ್ರೀಡಾ ಉತ್ಸವವನ್ನು ರವಿ ಕಕ್ಕೆ ಪದವು ಸಮಾಜ ಸೇವಾ ಟ್ರಸ್ಟ್ನ ಅಧ್ಯಕ್ಷರು ರವಿ ಕಕ್ಕೆ ಪದವು ರವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು.
ಸುಬ್ರಹ್ಮಣ್ಯ ದೇವರನ್ನು ಪ್ರಾರ್ಥನೆ ಮಾಡಿಕೊಂಡು ಈ ವರ್ಷ 10 ವರ್ಷದ ಕಾರ್ಯಕ್ರಮವನ್ನು ಬಹಳ ಚಂದ ರೀತಿಯಲ್ಲಿ ಮಾಡಿಕೊಂಡು ಬರ್ತಿದ್ದೀರಿ. ಪ್ರತಿ ವರ್ಷ ಒಳ್ಳೆ ಒಳ್ಳೆ ಕಾರ್ಯಕ್ರಮ, ಅಂದರೆ ನಮ್ಮ ಊರಿಗೆ ಬರುವಂಥ ಯಾವುದೇ ಒಂದು ದೋಷ ಇದ್ದರೂ ಅದು ಪರಿಹಾರ ಆಗಬೇಕಂತೇಳಿ ಶನಿ ಪೂಜೆಯನ್ನು ನಮ್ಮ ಸಂಘಟನೆಯಿಂದ 10 ವರ್ಷದಿಂದ ಈ 9 ವರ್ಷ ತನಕ ಎಲ್ಲ 9 ವರ್ಷ ತನಕ ಅಧ್ಯಕ್ಷರು ಒಬ್ಬರಿಂದ ಒಬ್ಬೊಬ್ಬರು ಒಳ್ಳೆ ಒಳ್ಳೆ ರೀತಿ ಮಾಡಿಕೊಂಡು ಈ ವರ್ಷ 10ನೇ ವರ್ಷದ ಕಾರ್ಯಕ್ರಮವನ್ನು ನೀವು ಬಹಳ ಅಚ್ಚುಕಟ್ಟಾಗಿ ಮಾಡಿಕೊಂಡು ಬರ್ತಿದ್ದೀರಿ. ಹಾಗೆಲ್ಲದೆ ಎಲ್ಲ ಮೊನ್ನೆ ಒಂದು ರಾಮ ಮಂದಿರ, ರಾಮನ ಆ ದಿನ ಒಂದು ನೀವು ಒಳ್ಳೆ ಒಂದು ಕಾರ್ಯಕ್ರಮ ಸಹ ಮಾಡಿದಿರಿ. ಪ್ರತಿದಿನ ನಿಮ್ಮೊಟ್ಟಿಗೆ ನಮಗೆ ಬಹಳ ಪ್ರೀತಿ, ಯಾಕಂದ್ರೆ ಎಲ್ಲ ಇದರಲ್ಲಿ ಭಾಗಿಯಾಕೊಂಡಿದ್ದೀರಿ. ಹಾಗೆ ಈ ವರ್ಷದ ಅಧ್ಯಕ್ಷರೊಟ್ಟಿಗೆ ಪ್ರತಿ ಒಬ್ಬರು ಒಬ್ಬರಿಂದ ಒಬ್ಬರು ಕೈ ಜೋಡಿಸ್ಕೊಂಡು ಎಲ್ಲ ಅವರಿಗೆ ಸಪೋರ್ಟನ್ನು ಮಾಡ್ತಾ ನೋಡುವಾಗ ಬಹಳ ಒಂದು ಖುಷಿ ಆಗ್ತದೆ. ಯಾಕಂದ್ರೆ ಎಲ್ಲರೂ ಪ್ರತಿ ವರ್ಷ ಒಬ್ಬೊಬ್ಬರು ಅಧ್ಯಕ್ಷ ಆಕೊಂಡು ಬರ್ತಾರೆ. ಆವಾಗ ನಾವು ಎಲ್ಲರಿಗೂ ಇದೇ ರೀತಿ ನೀವು ಸಪೋರ್ಟ್ ಮಾಡಿದ್ರೆ ಈ ನಮ್ಮ BMS auto ಚಾಲಕ ಮಾಲಕ ಸಂಘಟನೆಯನ್ನು ಒಳ್ಳೆ ರೀತಿಯಲ್ಲಿ ಉಳಿಸಿಕೊಂಡು ಬರಲಿಕ್ಕೆ ಸಾಧ್ಯ. ಹಾಗೆ ಈ ವರ್ಷದ ಅಧ್ಯಕ್ಷರ ಅಂದ್ರೆ ಒಳ್ಳೆ ಒಳ್ಳೆ ಕಾರ್ಯಕ್ರಮ, ಅವರಿಗೆ 10ನೇ ವರ್ಷದ ಒಳ್ಳೆ ಒಳ್ಳೆ ಕಾರ್ಯಕ್ರಮ ಮಾಡ್ಲಿಕ್ಕೆ ಅವಕಾಶ ಸಹ ಸಿಕ್ಕಿದೆ. ಹಾಗೆ ಇವತ್ತು ನಾನು ಎಲ್ಲರೆಡ್ಡು ಕೇಳುದು, ಎಲ್ಲ ನಾವು ಆ ಸಂಘಟನೆಯಲ್ಲಿ ಕೆಲಸ, ಸಂಘದ ಕೆಲಸ ಅಂತೇಳಿ ಎಲ್ಲ ಒಂದು ನೀವು ಇಷ್ಟು ದುಡ್ದು, ಇಷ್ಟು ಕಡಿಮೆ ಆ ರಿಕ್ಷಾದಲ್ಲಿ ದುಡ್ದು ಇದ್ದ ಒಂದು ಕಾರ್ಯಕ್ರಮ ಮಾಡ್ತೀರ ಅಂದ್ರೆ ಇದು ನಿಜವಾಗ್ಲೂ ದೇವರು ಮೆಚ್ಚಬೇಕಾದಂತ ಕೆಲಸ. ಯಾಕಂದ್ರೆ ಎಲ್ಲರೂ ಎಲ್ಲ ಕಡೆ ಸಂಘಟನೆ ಉಂಟು, ಆದ್ರೆ ನಿಮ್ಮ ಸಂಘಟನೆ ಬಹಳ ಅಚ್ಚುಕಟ್ಟಾಗಿ ಮಾಡ್ತಾ ಬರುವುದು ನಾನು ಅವತ್ತಿಂದ ನೋಡ್ತೇನೆ, ಎಲ್ಲರನ್ನು ಗುರುತಿಸುವುದು.
ಮೊದಲ ಪಂದ್ಯಾಟ ಕುಕ್ಕೆಶ್ರೀ ಆಟೋ ಹಾಗೂ ಬಿ.ಯಂ.ಯಸ್.
ಆಟೋ ಸಂಘಗಳ ನಡುವೆ ನಡೆಯಿತು. ಮೊದಲ ಪಂದ್ಯ ಗೆದ್ದ ಕುಕ್ಕೆಶ್ರೀ ಆಟೋ ತಂಡ ನೇರವಾಗಿ ಫೈನಲ್ ಹಂತಕ್ಕೆ ತೇರ್ಗಡೆಯಾಯಿತು. ತದನಂತರ ನಡೆದ ಬಿ.ಯಂ.ಎಸ್ ಹಾಗೂ ಕುಕ್ಕೆಶ್ರೀ ಟ್ಯಾಕ್ಸಿ ನಡುವಿನ ಪಂದ್ಯದಲ್ಲಿ ಕುಕ್ಕೆಶ್ರೀ ಟ್ಯಾಕ್ಸಿ ತಂಡವನ್ನು ಮಣಿಸಿದ ಬಿ.ಯಂ.ಎಸ್ ಅರ್ಹವಾಗಿ ಫೈನಲ್ ತಲುಪಿತು. ಕುಕ್ಕೆಶ್ರೀ ಆಟೋ ಚಾಲಕ ಮಾಲಕ ಸಂಘ ಹಾಗೂ ಬಿ.ಯಂ.ಎಸ್ ಆಟೋ ಚಾಲಕ ಮಾಲಕ ಸಂಘದ ನಡುವೆ ನಡೆದ ರೋಚಕ ಫೈನಲ್ ಪಂದ್ಯದಲ್ಲಿ ವಿಘ್ನೇಶ್ ದೇವರಗದ್ದೆ ಇವರ ಬಲಿಷ್ಠ ಬ್ಯಾಟಿಂಗ್ ಪ್ರದರ್ಶನದ ಮೂಲಕ ಕುಕ್ಕೆಶ್ರೀ ಆಟೋ ಚಾಲಕ ಮಾಲಕ ಸಂಘ ಚಾಂಪಿಯನ್ ಪಟ್ಟ ಅಲಂಕರಿಸಿತು.
ಅದ್ಭುತವಾದಂತಹ ಕ್ಷೇತ್ರ ರಕ್ಷಣೆ, ಕೇವಲ ಒಂದು ಓಟಗಳಿಗೆ ಮಾತ್ರ ಸೀಮಿತಗೊಳ್ತಾ ಇದೆ. 3 ಎಸೆತದ ಮುಂದೆ 5 ಓಟದ ಅವಶ್ಯಕತೆ. ಸಿಕ್ಸರ್ ಸಿಡಿಸಿದಲ್ಲಿ 100 ರೂಪಾಯಿ ಬಹುಮಾನದ ಘೋಷಣೆಯಾಗಿದೆ ಸುಬ್ಬಣ್ಣ ಇವರಿಂದ. ಎರಡರ ಮುಂದೆ 4 ಓಟದ ಅವಶ್ಯಕತೆ. ಬಹುತೇಕ
ಸಾಕು, ಬನ್ನಿ ಬನ್ನಿ.
ಪಂದ್ಯಾಟ ರೋಚಕ ಘಟ್ಟದ ತಲುಪ್ತಾ ಇದೆ.
ಸ್ಕೋರ್ 10. 42ಕ್ಕೆ ವಿನ್. 42ಕ್ಕೆ 32 ರನ್ ಆಗಬೇಕು. 41 ಟಾರ್ಗೆಟ್, 42 ಟಾರ್ಗೆಟ್. ಉತ್ತಮ ಹೊಡೆತ ಅಜಿತ್ ಅವರಿಂದ. 2 ಅಂಕಗಳ ಸೇರ್ಪಡೆ. ತಂಡದ ಮೊತ್ತ 12. ವಿನ್ ಆಗಿದೆ. ತಂಡದ ಮೊತ್ತ 31. ಹಾ, ಡನ್. Win win. 2 ಓವರಲ್ಲಿ 31 ರನ್ ಹೊಡೆದಿದ್ದಾರೆ. ಅಜಿತ್ ಅವರು 3, ತಂಡದಲ್ಲಿ 3 ಸಿಕ್ಸ್ ಒಟ್ಟಿಗೆ. ಅಜಿತ್ ಕಲ್ಲಾಜಿ ಅವರು 2, ಕಿರಣ್ ಕಲ್ಲಾಜಿ 1. ಉತ್ತಮ ಬ್ಯಾಟಿಂಗ್, ಉತ್ತಮ ಪ್ರದರ್ಶನ. ಕುಕ್ಕೆಶ್ರೀ ಎಲ್ಲ ನಕ್ಷೆಗಳು ಇವರಿಂದ ಕಾಣ್ತಾ ಇದೆ. ಕಿರಣ್ ಅವರು 6 ಎಸೆತ, ಇಲ್ಲ. ಕಾರ್ತಿಕ್ ಅವರ ಉತ್ತಮ ರಕ್ಷಣೆ, ಆದರೆ ಅದರಿಂದ ವಿಫಲತೆಯಾಗಿ 1 ರನ್ ಎಕ್ಸ್ಟ್ರಾ. ಅಜಿತ್ ಇವರಿಂದ.
ಚಾಂಪಿಯನ್ ತಂಡಕ್ಕೆ ಲಭಿಸಿದ ಗೌರವ ಧನ 1100 ರೂಪಾಯಿ ರುಗಳನ್ನು ಕುಕ್ಕೆಶ್ರೀ ಆಟೋ ತಂಡದ ಸದಸ್ಯರು ಬಿ.ಯಂ.ಎಸ್ ಆಟೋ ಸಂಘದವರ ವಾರ್ಷಿಕ ಕ್ರೀಡಾಕೂಟಕ್ಕೆ ಗೌರವಾರ್ಥವಾಗಿ ನೀಡಿದರು. ಬಿ.ಯಂ.ಎಸ್ ಆಟೋ ಚಾಲಕ ಮಾಲಕರ ಸಂಘದ ಅಧ್ಯಕ್ಷರಾದ ದಿನೇಶ್ ಶಿರಾಡಿ ಮಾತನಾಡಿ, ಪ್ರತಿ ವರ್ಷ ಮಾರ್ಚ್ ತಿಂಗಳಲ್ಲಿ ಕ್ರೀಡಾ ಉತ್ಸವ ಸುಬ್ರಹ್ಮಣ್ಯದಲ್ಲಿರುವ 3 ಸಂಘಗಳು ಸದಸ್ಯರು ಸೇರಿ ಈ ಕ್ರೀಡಾ ಉತ್ಸವ ನಡೆಸುತ್ತೇವೆ ಎಂದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು BMS ಆಟೋ ಚಾಲಕರ ಮಾಲಕರ ಸಂಘದ ವತಿಯಿಂದ ಪ್ರತಿ ವರ್ಷ ನಡೆಯುವಂತೆ ವಾರ್ಷಿಕೋತ್ಸವದ ಪ್ರಯುಕ್ತವಾಗಿ ಒಂದು ಕ್ರೀಡೋತ್ಸವವನ್ನು ಹಮ್ಮಿಕೊಳ್ತೇವೆ. ಅದೇ ಕ್ರೀಡೋತ್ಸವವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ ಸುಬ್ರಹ್ಮಣ್ಯದಲ್ಲಿ ಜೂನಿಯರ್ ಕಾಲೇಜ್ ಗ್ರೌಂಡಿನಲ್ಲಿ. ಈ ವಾರ್ಷಿಕೋತ್ಸವದ ವಿಶೇಷ ಏನಂದರೆ, ನಾವು ಪ್ರತಿ ವರ್ಷ ಮಾರ್ಚ್ ತಿಂಗಳಲ್ಲಿ ಸಾರ್ವಜನಿಕ ಶನೀಶ್ವರ ಪೂಜೆ ಅಂತ ನಡೆಸುತ್ತೇವೆ. ಅದಕ್ಕೆ ಒಂದು ತಿಂಗಳು ಮುಂಚೆ ನಾವು ಕ್ರೀಡೋತ್ಸವವನ್ನು ನಡೆಸುತ್ತೇವೆ ನಮ್ಮ ಸಂಘದ ಪರವಾಗಿ. ಇವತ್ತಿನ ಕ್ರೀಡೋತ್ಸವದಲ್ಲಿ ನಾವು ರವಿ ಕಕ್ಕೆಪ್ಪದವರು ದೀಪ ಬೆಳಗಿಸುವ ಮೂಲಕ ಬೆಳಿಗ್ಗೆ 9 ಗಂಟೆಗೆ ಕ್ರೀಡೋತ್ಸವವನ್ನು ಚಾಲನೆ ಮಾಡಿದ್ದೀವಿ. ಅವರು ನಮಗೆ ಸಂಘದಲ್ಲಿ ಎಲ್ಲ ವಿಷಯದಲ್ಲೂ ಸಹಕರಿಸಿದ್ದಾರೆ, ಇನ್ನೂ ಸಹಕರಿಸ್ತಾರೆ ಅಂತ ಒಂದು ಶುಭಾಶಯವನ್ನು ಕೋರಿದ್ದಾರೆ. ಮತ್ತೆ ನಮ್ಮ ಬೆಳಗಿನಿಂದ ಸಂಜೆವರೆಗೆ ಕ್ರಿಕೆಟು, ಹಗ್ಗ ಜಗ್ಗಾಟ, ಶಾರ್ಟ್ ಪುಟ್ಟು, ಮತ್ತೆ ಇನ್ನೊಂದು 100 ಮೀಟರ್ ಓಟ, ಸಂಗೀತ ಕುರ್ಚಿ, ಲಕ್ಕಿ ಗೇಮು ಎಲ್ಲ ಆಟವನ್ನು ಆಡಿ ಖುಷಿ ಪಟ್ಟಿವಿ. ಮಧ್ಯಾಹ್ನ ಬಂದವರಿಗೆ ಊಟದ ವ್ಯವಸ್ಥೆಯೂ ಇತ್ತು. ಹಾಗೆ ನಮ್ಮ ಸುಬ್ರಹ್ಮಣ್ಯದಲ್ಲಿ 3 ಸಂಘಗಳಿವೆ. ಟ್ಯಾಕ್ಸಿ ಚಾಲಕರ ಮಾಲಕರ ಸಂಘ, ಕುಕ್ಕೆಶ್ರೀ ಆಟೋ ಚಾಲಕ ಮಾಲಕರ ಸಂಘ, BMS auto ಚಾಲಕರ ಮಾಲಕರ ಸಂಘ. ನಾವು 3 ಸಂಘದವರು ಸೇರಿ ಎಲ್ಲರೂ ಆಟವನ್ನು ಆಡಿ ಖುಷಿ ಪಟ್ಟಿವಿ.
ಇವತ್ತು ಅಂದ್ರೆ ನಿಮ್ಮ ಸಂಘದಲ್ಲಿ ಮಾತ್ರ ಆಡಿರೋದು, ಅದು ಹೊರಗಡೆ ಎರಡು ಸಂಘ ಇದೆ, ಅದು ಸೇರಿ
ಇಲ್ಲ ಇಲ್ಲ ಇಲ್ಲ, ಸುಬ್ರಹ್ಮಣ್ಯದಲ್ಲಿರುವಂತ ಸಂಘ, ಹೊರಗಡೆ ಇಲ್ಲ, ಸುಬ್ರಹ್ಮಣ್ಯದಲ್ಲಿರುವಂತ ಸಂಘ ಅಂದ್ರೆ ಘಟಕ, BMS ಘಟಕದವರೊಟ್ಟಿಗೆ ಅವರು ಸೇರಿ, ಅಂದ್ರೆ ಕುಕ್ಕೆಶ್ರೀ ಆಟೋ ಚಾಲಕ ಮಾಲಕರ ಸಂಘವೂ ಸೇರಿ, ಕುಕ್ಕೆಶ್ರೀ ಟ್ಯಾಕ್ಸಿ ಚಾಲಕ ಮಾಲಕರ ಸಂಘವೂ ಸೇರಿ, ನಮ್ಮ BMS ಸೇರಿ ಮೂರು ಒಟ್ಟುಗೂಡಿ ಒಂದು ಕ್ರೀಡೋತ್ಸವವನ್ನು ನಮ್ಮ ಸಾಯಂಕಾಲ ನಮ್ಮ ಎಲ್ಲ ಕಾರ್ಯಕ್ರಮ ಮುಗ್ದ ಮೇಲೆ ಮನೋರಂಜನೆಗಾಗಿ ಕುಕ್ಕೆಶ್ರೀ ಆಟೋ ಚಾಲಕ ಮಾಲಕ ಸಂಘದವರು ಮತ್ತು ಕುಕ್ಕೆಶ್ರೀ ಟ್ಯಾಕ್ಸಿ ಚಾಲಕ ಮಾಲಕ ಸಂಘದವರು ಸೇರಿ ನಮ್ಮೊಂದಿಗೆ ಸಹಕರಿಸಿ ನಾವು ಅವರು ಎಲ್ಲ ಸೇರಿ ಖುಷಿ ಪಟ್ಟಿವಿ.
ಸಂಘಗಳೆಲ್ಲ ಸೇರಿ ಅದರಲ್ಲಿ ಇದ್ದು ಘಟಕ ಎಲ್ಲರೂ ಸೇರಿ.
ಈ ಒಂದು ಕ್ರಿಕೆಟ್ ಪಂದ್ಯಾಟ ನಡೆಸಲು ಆಸಕ್ತಿ ತೋರಿದ ಬಿ.ಯಂ.ಯಸ್. ಆಟೋ ಚಾಲಕ ಮಾಲಕ ಸಂಘಕ್ಕೆ ಹಾಗೂ ಗೌರವಧನ ನೀಡಿದ ಕುಕ್ಕೆಶ್ರೀ ಟ್ಯಾಕ್ಸಿ ಚಾಲಕ ಅಶೋಕ್ ಏನೆಕಲ್ಲು ಹಾಗೂ ಪಂದ್ಯಾಟದಲ್ಲಿ ಭಾಗವಹಿಸಿದ ಹಾಗೂ ತಂಡವನ್ನು ಪ್ರೋತ್ಸಾಹಿಸಿದ ನಮ್ಮ ಕುಕ್ಕೆಶ್ರೀ ಆಟೋ ಚಾಲಕ ಮಾಲಕ ಸಂಘದ ಸರ್ವ ಸದಸ್ಯರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ವರದಿ: ಮಣಿಕಂಠ ಕುಕ್ಕೆ ಸುಬ್ರಹ್ಮಣ್ಯ.